ಜೋಯಿಡಾ ತಾಲೂಕಿನ ಗುಂದ ಅರಣ್ಯ ಇಲಾಖೆ ವ್ಯಾಪ್ತಿಯ ಶ್ರೀ ಕ್ಷೇತ್ರ ಉಳವಿಯಲ್ಲಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ವತಿಯಿಂದ ನಡೆಸಲಾಗುತ್ತಿರುವ 70ನೇ ವನ್ಯಜೀವಿ ಸಪ್ತಾಹ ಸಮಾರೋಪ ಸಮಾರಂಭ ಸಂಪನ್ನಗೊಂಡಿತು.
ಕಾರ್ಯಕ್ರಮ ಉದ್ಘಾಟಿಸಿದ ದಾಂಡೇಲಿ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ ಎಂಎಸ್ ಕಳ್ಳಿಮಠ ಅವರು ಮಾತನಾಡಿ, ವನ್ಯಜೀವಿ ಸಪ್ತಾಹದ ಮುಖ್ಯ ಉದ್ದೇಶ ಅರಣ್ಯ ಮತ್ತು ವನ್ಯಜೀವಿಗಳನ್ನು ಉಳಿಸುವುದಾಗಿದೆ. ಅರಣ್ಯ ಅತಿಕ್ರಮಣ ಮಾಡುವುದರಿಂದ ಪ್ರಾಣಿಗಳು ನಾಡಿಗೆ ಬರುತ್ತಿವೆ. ಅರಣ್ಯ ಅತಿಕ್ರಮಣ ನಿಲ್ಲಬೇಕು. ಜನರು ಅರಣ್ಯ ಇಲಾಖೆ ಜೊತೆ ಸೇರಿ ಅರಣ್ಯ ಬೆಳೆಸಲು ಸಹಕಾರ ನೀಡಬೇಕು ಎಂದರು. ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಮುಕಾಶಿ ಮಾತನಾಡಿ, ಕಾಡು ಇರುವುದರಿಂದಲೇ ಮಳೆ ಉತ್ತಮವಾಗಿ ಆಗುತ್ತಿದೆ. ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಅರಣ್ಯ ಇಲಾಖೆ ಅಡ್ಡಿ ಮಾಡಬಾರದು. ಪರಿಸರ ನಾಶ ಮಾಡುವ ಹಾಗೂ ಮರಗಳನ್ನು ಕಡಿಯುವ ಜನರಿಗೆ ಅರಣ್ಯ ಇಲಾಖೆ ಶಿಕ್ಷೆ ನೀಡಬೇಕು. ಅರಣ್ಯ ಇಲಾಖೆ ಸಿಬ್ಬಂದಿಗಳ ಜೊತೆಗೆ ನಾವು ಅರಣ್ಯ ಉಳಿಸಲು ಕೆಲಸ ಮಾಡಬೇಕಾಗಿದೆ ಎಂದರು. ಉಳವಿ ಪ್ರಧಾನ ಅರ್ಚಕ ಶಂಕರಯ್ಯ ಕಲ್ಮಠ ಮಾತನಾಡಿ, ಪಶು ಪಕ್ಷಿ ಪ್ರಾಣಿಗಳ ಜೊತೆಗೆ ಕಾಡನ್ನ ಉಳಿಸುವ ಕೆಲಸ ನಾವು ಮಾಡಬೇಕಾಗಿದೆ. ಹಿಂದಿನಿಂದಲೂ ನಾವು ಗಿಡಮರಗಳನ್ನು ಪೂಜಿಸುತ್ತಾ ಬಂದಿದ್ದೇವೆ. ಪರಿಸರ ಇದ್ದರೆ ಮಾತ್ರ ಮನುಷ್ಯ ಬದುಕಲು ಸಾಧ್ಯ. ಎಲ್ಲರೂ ಗಿಡಗಳನ್ನು ನೆಡುವ ಮೂಲಕ ಅರಣ್ಯ ಬೆಳೆಸೋಣ ಎಂದರು. ನಂದಿಗದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ ದೇಸಾಯಿ ಮಾತನಾಡಿ, ಕಾಡಿನಲ್ಲಿ ಬದುಕುವ ಜನರಿಗೆ ಅರಣ್ಯದ ಕಾನೂನಿನ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡಬೇಕು. ಪ್ಲಾಸ್ಟಿಕ್ ಮುಕ್ತ ಪರಿಸರ ಮಾಡಲು ಎಲ್ಲರೂ ಕೈಜೋಡಿಸಬೇಕು ಎಂದರು. ಡಿಆರ್ಎಫ್ಒ ಶರತ್ ಐಹೊಳೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ನಡೆದು ಬಂದ ದಾರಿ ಮತ್ತು ಭಾರತ ಮತ್ತು ಕರ್ನಾಟಕದಲ್ಲಿನ ಹುಲಿ ಮತ್ತು ಆನೆಗಳ ಬಗ್ಗೆ ಮಾಹಿತಿ ನೀಡಿದರು.
ನಾವು ಅದನ್ನ ತಗೊಳ್ತಾ ಇದ್ದೇವೆ. ತಗೊಂಡು ಮರಳಿ ನಾವು ಏನ್ ಮಾಡತ್ತೇವು? ಅಪಕಾರವನ್ನು ಮಾಡತ್ತೇವು. ಉಪಕಾರ ಮಾಡೋದು ಹೊತ್ತಕ್ಕೆ ಹೋಗೋದು, ಅಪಕಾರವನ್ನು ಮಾಡತ್ತೇವು. ಗಿಡ ಕಡಿತೇವು, ಪ್ರಾಣಿಗಳಿಗೆ ಹಿಂಸೆ ಕೊಡ್ತೇವು. ಏನ ಏ ಮಂಗ್ಯ ಭಾಳ ಆಗಿದಾವ್ರಿ ಇಲ್ಲಿ, ಆ ಮಂಗ್ಯಾಗಳನ್ನ ಹಿಡ್ಕೊಂಡು ಹೋಗ್ರಿ ಅರಣ್ಯ ಇಲಾಖೆ ಅವ್ರೆ. ಏನು ಮಂಗ್ಯಾಗಳು ನಮ್ಗೆ ನಮ್ಮ ಬಾಳಿ ತೋಟ ಉಳಿಸಬಾರ್ದು. ಆ ಮಂಗ್ಯಾಗಳು ಇರೋ ಜಾಗದಾಗ ನಾವು ಬಂದು ನೋಡ್ತೇವೆ. ಸತ್ಯವಾಗಿ ಅಷ್ಟೇ ಹಕ್ಕಲು ಆ ಪಶು ಪಕ್ಷಿ ಪ್ರಾಣಿಗಳಿಗೂ ಸಹಿತ, ಏನ ಅರಣ್ಯದಲ್ಲಿರ್ತಕ್ಕಂತಹ ಮೃಗಗಳಿಗೂ ಸಹಿತ ಅಷ್ಟೇ ಹಕ್ಕಿರ್ತಕ್ಕಂಥದ್ದು. ಈ ಪ್ರಕೃತಿ ಅಂತಕ್ಕಂಥದ್ದು ಸಮತೋಲನವಾಗಿರ್ತಕ್ಕಂಥದ್ದು. ಪ್ರಕೃತಿಯಲ್ಲಿ ಬರೀ ಮನುಷ್ಯರ ಬದುಕಲಿಕ್ಕೆ ಎಂದೂ ಬದುಕಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿಯಲ್ಲಿ ಗಿಡ, ಮರ, ಹಳ್ಳ, ಹೊಳಿ, ಪ್ರಾಣಿ, ಪಕ್ಷಿ ಎಲ್ಲವೂ ಇದ್ರೆ ಮಾತ್ರ ನಾವು ಮನುಷ್ಯರು ಬದುಕಕ್ಕೆ ಸಾಧ್ಯ ಐತಿ. ಇಲ್ಲದೇ ಇದ್ರೆ ಸಾಧ್ಯ ಇಲ್ಲ. ಬರೀ ಮನುಷ್ಯ ಒಂದೇ ಬದುಕಲಿಕ್ಕೆ ಯಾವಾಗಲೂ ಸಾಧ್ಯ ಇಲ್ಲ.
ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಅವರು ಇದ್ರು ಆ ಟೈಮಲ್ಲಿ. ಆ ಟೈಮಲ್ಲಿ 9 ಟೈಗರ್ ರಿಸರ್ವನ್ನು ಸ್ಥಾಪನೆ ಮಾಡಿದರು. ಅದೇ ಟೈಮ್ ಅದೇ ಒಂದು ಕನ್ಸರ್ವೇಷನಿಂದನೇ ನಾವೀಗ ಇಡೀ ವರ್ಲ್ಡಲ್ಲಿ 70% ಹುಲಿ ಏನಾದರೂ ಇದಾವೆ ಅಂತಂದರೆ ನಮ್ಮ ಇಂಡಿಯಾದಲ್ಲೇ ಇದಾವೆ ಅಂತ ಹೇಳ್ಬೋದು. ಹಾಗಾಗಿ ಈಗ ಟೈಗರ್ ಪಾಪ್ಯುಲೇಷನ್ನಲ್ಲಿ ಕರ್ನಾಟಕದಲ್ಲಿ ಎಷ್ಟಿದಾವೆ ಅಂತಂದರೆ 563 ಹುಲಿಗಳಿದ್ದಾವೆ. ಎಲಿಫೆಂಟು 6395 ಇದಾವೆ. ಇಡೀ ವರ್ಲ್ಡಲ್ಲಿ ಕಂಪೇರ್ ಮಾಡಿದರೆ 25% ಅಷ್ಟು ಆನೆಗಳು ನಮ್ಮ ಇಂಡಿಯಾದಲ್ಲೇ ಇದ್ದಾವೆ. ಹಂಗೆ ಕಂಪೇರ್ ಮಾಡಿದರೆ ಟೈಗರ್ ಪಾಪ್ಯುಲೇಷನ್ನು, ಟೈಗರ್ ಸಂಖ್ಯೆ ಕರ್ನಾಟಕದಲ್ಲಿ ನಾಗರಹೊಳೆಯಲ್ಲಿ 349 ಇದ್ದರೆ ಬಂಡೀಪುರದಲ್ಲಿ 150 ಇದಾವೆ.
ಇದೇ ಲಾಸ್ಟ್ ಇಯರ್ 2023ರಲ್ಲಿ ಜಿಮ್ ಕಾರ್ಬೆಟ್ ಅನ್ನೋದು ಬಿಟ್ಟರೆ ಸೆಕೆಂಡ್ ಸ್ಥಾನ ನಮ್ಮ ಬಂಡೀಪುರದಲ್ಲೇ ಬಂದಿತ್ತು.
ಈ ಮೊದಲು ಉಳವಿ ವೀರಭದ್ರ ದೇವಸ್ಥಾನದಿಂದ ಉಳವಿ ಚನ್ನಬಸವಣ್ಣನ ದೇವಸ್ಥಾನದವರೆಗೆ ವನ್ಯಜೀವಿ ಸಪ್ತಾಹದ ಸಮಾರೋಪ ಸಮಾರಂಭದ ಜಾಥಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಮೊಕಾಶಿ, ನಂದಿಗದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ದೇಸಾಯಿ, ಹಿರಿಯರಾದ ಗೋಪಾಲ ಭಟ್ಟ, ಶಿವಪುರ ಗಜಾನನ್ ದೇವಳಿ, ಅಬೂಬಕ್ಕರ್ ಶೇಖ್, ಗುಂದ ವಲಯ ಅರಣ್ಯಾಧಿಕಾರಿ ನೀಲಕಂಠ ದೇಸಾಯಿ ಇದ್ದರು. Canara Plus News, Joida.